ನಿಮಗಾಗಿ ನನ್ನ ಬಳಿ ಒಂದು ಉತ್ತಮ ಕಥೆಯಿದೆ. ಅದರ ಹೆಸರು ಕಾಲದ ಕ್ಯಾರೆಟ್ ರಹಸ್ಯ. ಒಂದು ಕಾಲದಲ್ಲಿ ಅತಿ ಭಯಾನಕ ಅರಣ್ಯದಲ್ಲಿ ಟಾಕಿ ಎಂಬ ಸಮಯ ಮೊಲ ವಾಸಿಸುತ್ತಿದ್ದನು. ಅವನು ಒಂದು ವಿಚಿತ್ರ ಮೊಲ, ಗಾಢ ನೇರಳೆ ಬಣ್ಣದ ತುಪ್ಪಳದಿಂದ ಕೂಡಿದ್ದನು. ಟಾಕಿಗೆ ಸಮಯದ ಬಗ್ಗೆ ಎಲ್ಲವೂ ತಿಳಿದಿತ್ತು. ಅವನು ಯಾವಾಗಲೂ ಸಮಯಪ್ರಜ್ಞೆ ಹೊಂದಿದ್ದನು, ಮೋಜು ಮಾಡಲು ಯಾರೂ ತಡಮಾಡಬಾರದು ಎಂದು ಖಚಿತಪಡಿಸಿಕೊಳ್ಳುತ್ತಿದ್ದನು. ಟಾಕಿಯ ಕ್ಯಾರೆಟ್ ಸಮಯವನ್ನು ಹೇಳುತ್ತಿತ್ತು. ಹೌದು, ಆ ಕ್ಯಾರೆಟ್ ಸಮಯವನ್ನು ತೋರಿಸುತ್ತಿತ್ತು. ಅದರ ಎಲೆಗಳು ಗಡಿಯಾರದ ಮುಳ್ಳುಗಳಂತೆ ಇದ್ದವು. ಮತ್ತು ಆ ಕ್ಯಾರೆಟ್ ತನ್ನ ಜೇಬಿನ ಗಡಿಯಾರದಲ್ಲಿ ಸಮಯವನ್ನು ಹತ್ತು ಸೆಕೆಂಡುಗಳವರೆಗೆ ನಿಲ್ಲಿಸುವ ಶಕ್ತಿಯನ್ನು ಹೊಂದಿತ್ತು. ಅವನಿಗೆ ಎಂದಿಗೂ ತಡವಾಗಿಲ್ಲ. ಟಾಕಿ ಯಾವಾಗಲೂ ಅತಿ ಭಯಾನಕ ಅರಣ್ಯದಲ್ಲಿರುವ ಬೆರೋನ್ ಎಂಬ ರಾಜನೊಂದಿಗೆ ಉತ್ತಮ ಸ್ನೇಹಿತನಾಗಿದ್ದನು. ಬೆರೋನ್ ಆಕಾಶ ನೀಲಿ ಬಣ್ಣದ ತುಪ್ಪುಳಿನಂತಿರುವ ಕರಡಿಯಾಗಿದ್ದನು, ಯಾವಾಗಲೂ ನ್ಯಾಯಯುತವಾಗಿ ಆಳ್ವಿಕೆ ಮಾಡುತ್ತಿದ್ದನು. ಅವನಿಗೆ ಚಹಾ ಪಾರ್ಟಿಗಳನ್ನು ಮಾಡುವುದು ಇಷ್ಟವಿತ್ತು ಮತ್ತು ಅವನ ರಾಜದಂಡವು ಜೇನುತುಪ್ಪವನ್ನು ಅದ್ದಲು ಸಹಾಯಕವಾಗಿತ್ತು. ಆದರೆ ಒಂದು ದಿನ ಬೆರೋನ್ನ ಅರಮನೆಗೆ ಒಂದು ದೊಡ್ಡ ಆಹ್ವಾನ ಪತ್ರ ಬಂತು. ಅದರಲ್ಲಿ ಬರೆದಿತ್ತು, ಆಹ್ವಾನಿತರೆಲ್ಲರೂ ಬನ್ನಿ, ದೊಡ್ಡ ಚಹಾ ಕೂಟಕ್ಕೆ, ಆದರೆ ಸಮಯ ಹೇಳುವ ಕ್ಯಾರೆಟ್ ಇಲ್ಲದಿದ್ದರೆ ಕೂಟವಿಲ್ಲ. ಟಾಕಿ ಮತ್ತು ಬೆರೋನ್ ಪರಸ್ಪರ ನೋಡಿಕೊಂಡರು. ಕ್ಯಾರೆಟ್ ಕಳೆದುಹೋಗಿದೆ. ಟಾಕಿ ತಕ್ಷಣವೇ ತನ್ನ ಜೇಬಿನ ಗಡಿಯಾರವನ್ನು ತೆಗೆದು ಸಮಯ ನೋಡಿದನು. ಸಮಯ ವ್ಯರ್ಥ ಮಾಡುವಂತಿಲ್ಲ. ಕ್ಯಾರೆಟನ್ನು ಹುಡುಕಲು ನಾವು ತಕ್ಷಣವೇ ಹೊರಡಬೇಕು ಎಂದು ಹೇಳಿದನು. ಆದ್ದರಿಂದ ಟಾಕಿ ಮತ್ತು ಬೆರೋನ್ ಕ್ಯಾರೆಟನ್ನು ಹುಡುಕಲು ನಿರ್ಧರಿಸಿದರು. ಅವರು ಅರಣ್ಯದ ಮೂಲಕ ಹೋದಾಗ ಅವರು ಒಂದು ದೊಡ್ಡ ಮತ್ತು ಗೊಂದಲಮಯವಾದ ಜಾಲವನ್ನು ಎದುರಿಸಿದರು. ಈ ಜಾಲವು ಬಹಳ ವಿಚಿತ್ರವಾಗಿತ್ತು. ಆ ಜಾಲದಲ್ಲಿ ವಿಚಿತ್ರ ಮಾದರಿಗಳು ಇದ್ದವು. ನಾನು ಇತಿಹಾಸದ ಬಗ್ಗೆ ಓದುವುದು ನನಗೆ ತುಂಬಾ ಇಷ್ಟ ಎಂದು ಆದಿ ಹೇಳುತ್ತಾಳೆ. ಆ ಮಾದರಿಗಳನ್ನು ನೋಡಿದಾಗ ಟಾಕಿಗೆ ಸಮಯದ ಬಗ್ಗೆ ಸ್ವಲ್ಪ ತಿಳಿದಿತ್ತು, ಆದರೆ ಬೆರೋನ್ಗೆ ಏನು ಮಾಡಬೇಕೆಂದು ತಿಳಿದಿರಲಿಲ್ಲ. ನಾನು ನಿಮಗೆ ಸಹಾಯ ಮಾಡಬಹುದೇ? ಒಂದು ಮೃದುವಾದ ಧ್ವನಿ ಕೇಳಿಸಿತು. ಅದು ಒಂದು ಸುಂದರವಾದ ಚಿಟ್ಟೆ ಫ್ಲಟರ್ಬೈ ತನ್ನ ರೆಕ್ಕೆಗಳನ್ನು ಬೀಸುತ್ತಾ ಕಾಣಿಸಿಕೊಂಡಿತು. ಫ್ಲಟರ್ಬೈ ತುಂಬಾ ದಯಾಳು ಮತ್ತು ಉಪಯುಕ್ತವಾಗಿತ್ತು. ಫ್ಲಟರ್ಬೈ ಮಾಯಾಶಕ್ತಿಯನ್ನು ಹೊಂದಿತ್ತು. ಅಮೇಲಿಯಾ ಯುನಿಕಾರ್ನ್ ಮತ್ತು ಮಾಯಾ ವಿಷಯಗಳನ್ನು ಇಷ್ಟಪಡುತ್ತಾಳೆ. ಆದ್ದರಿಂದ ಫ್ಲಟರ್ಬೈನ ಸಹಾಯದಿಂದ ಅವಳು ಜಾಲದ ಮೂಲಕ ಮಾರ್ಗದರ್ಶನ ನೀಡಲು ಸಾಧ್ಯವಾಯಿತು. ನೀವು ದಾರಿ ತಪ್ಪಬಾರದು ಎಂದು ಖಚಿತಪಡಿಸಿಕೊಳ್ಳಿ, ಏಕೆಂದರೆ ಸಮಯವು ಓಡುತ್ತಲೇ ಇರುತ್ತದೆ. ಟಾಕಿ ನೆನಪಿಸಿಕೊಂಡು ಫ್ಲಟರ್ಬೈ ಸಹಾಯದಿಂದ ಅವರು ಆ ಜಾಲವನ್ನು ದಾಟಲು ಪ್ರಾರಂಭಿಸಿದರು. ದಾರಿಯಲ್ಲಿ ಅವರು ಅನೇಕ ಸವಾಲುಗಳನ್ನು ಎದುರಿಸಿದರು. ಕೆಲವೊಮ್ಮೆ ಅವರು ಕತ್ತಲೆಯಾದ ಸುರಂಗಗಳ ಮೂಲಕ ಹೋಗಬೇಕಾಗಿತ್ತು, ಕೆಲವೊಮ್ಮೆ ಅವರು ಗೂಢವಾದ ಒಗಟುಗಳನ್ನು ಪರಿಹರಿಸಬೇಕಾಗಿತ್ತು.
ಟಾಕಿ ತನ್ನ ಸಮಯದ ಜ್ಞಾನವನ್ನು ಮತ್ತು ಫ್ಲಟರ್ಬೈ ತನ್ನ ಮಾಂತ್ರಿಕತೆಯನ್ನು ಬಳಸಿದರು. ಫ್ಲಟರ್ಬೈ ಸಹಾಯ ಮಾಡುವುದರ ಬಗ್ಗೆ ಮಾತನಾಡುತ್ತಾ, ನೀವು ಸಹಾಯ ಮಾಡಲು ಯಾವಾಗಲೂ ಸಿದ್ಧರಾಗಿರಬೇಕು, ಯಾಕೆಂದರೆ ಅದು ತುಂಬಾ ಮುಖ್ಯವಾಗಿದೆ ಎಂದು ಹೇಳುತ್ತಾಳೆ. ಬೆರೋನ್ ತನ್ನ ಬುದ್ಧಿವಂತಿಕೆಯನ್ನು ಬಳಸಿದನು. ಅವನು ಅತ್ಯಂತ ದೊಡ್ಡದಾದ ಗುಂಪು ಅಪ್ಪಿಕೆಯನ್ನು ಹೊಂದಿದ್ದನು. ಅವರು ಒಟ್ಟಿಗೆ ಕೆಲಸ ಮಾಡಿದರು ಮತ್ತು ಪ್ರತಿ ಸಮಸ್ಯೆಯನ್ನು ಪರಿಹರಿಸಿದರು. ಕೊನೆಗೆ ಅವರು ಒಂದು ರಹಸ್ಯ ಉದ್ಯಾನವನಕ್ಕೆ ಬಂದರು. ಉದ್ಯಾನವನದಲ್ಲಿ ಒಂದು ದೊಡ್ಡ ಒಗಟು ಇತ್ತು. ಒಗಟು ಪರಿಹರಿಸದೆ ಕ್ಯಾರೆಟ್ ಅನ್ನು ಪಡೆಯಲು ಸಾಧ್ಯವಿಲ್ಲ. ಟಾಕಿ ತನ್ನ ಜೇಬಿನ ಗಡಿಯಾರವನ್ನು ಉಪಯೋಗಿಸಿ ಹತ್ತು ಸೆಕೆಂಡುಗಳವರೆಗೆ ಸಮಯವನ್ನು ನಿಲ್ಲಿಸಿದನು. ಬೆರೋನ್ ಮತ್ತು ಫ್ಲಟರ್ಬೈ ಒಟ್ಟಿಗೆ ಒಗಟುಗಳನ್ನು ಪರಿಹರಿಸಿದರು. ಅಂತಿಮವಾಗಿ ಟಾಕಿ, ಬೆರೋನ್ ಮತ್ತು ಫ್ಲಟರ್ಬೈ ಸಮಯ ಹೇಳುವ ಕ್ಯಾರೆಟ್ ಅನ್ನು ಕಂಡುಕೊಂಡರು. ಕ್ಯಾರೆಟ್ ಹೇಳಿತು, ಸಮಯ ಅಮೂಲ್ಯವಾಗಿದೆ ಮತ್ತು ಕ್ಷಣಗಳನ್ನು ಹಂಚಿಕೊಳ್ಳುವುದು ಮುಖ್ಯ. ಟಾಕಿಗೆ ತುಂಬಾ ಸಂತೋಷವಾಯಿತು. ಅವರು ತಕ್ಷಣವೇ ಅತಿ ಭಯಾನಕ ಅರಣ್ಯಕ್ಕೆ ಹಿಂತಿರುಗಿದರು ಮತ್ತು ಚಹಾ ಪಾರ್ಟಿಗಾಗಿ ಸಿದ್ಧರಾದರು. ಅವರು ಅದ್ಭುತವಾದ ಚಹಾ ಪಾರ್ಟಿ ನಡೆಸಿದರು. ಟಾಕಿ ತನ್ನ ಸ್ನೇಹಿತರು ಮತ್ತು ಫ್ಲಟರ್ಬೈ ಜೊತೆ ಕಳೆದ ಸಮಯವನ್ನು ಮೆಲುಕು ಹಾಕಿದನು. ಅವರು ಕಷ್ಟಕರವಾದ ಪರಿಸ್ಥಿತಿಯನ್ನು ಒಟ್ಟಿಗೆ ಎದುರಿಸಿದ ಬಗ್ಗೆ ಯೋಚಿಸಿದರು. ಟಾಕಿಗೆ ಈಗ ಸಮಯದ ಬಗ್ಗೆ ಇನ್ನಷ್ಟು ತಿಳಿದಿತ್ತು. ಅವನು ಸಮಯ ಪ್ರಜ್ಞೆ ಹೊಂದಿದ್ದು ಮಾತ್ರವಲ್ಲ, ಆದರೆ ಸ್ನೇಹಿತರೊಂದಿಗೆ ಕ್ಷಣಗಳನ್ನು ಆನಂದಿಸುವುದರ ಮಹತ್ವವನ್ನು ಅವನು ಅರಿತುಕೊಂಡನು. ಬೆರೋನ್ ಪ್ರತಿಯೊಬ್ಬರಿಗೂ ತನ್ನ ಅತ್ಯುತ್ತಮವಾದ ಜೇನುತುಪ್ಪದ ಸ್ಪೂನ್ ನೀಡಿದನು. ಆದಿ ಮತ್ತು ಅಮೇಲಿಯಾ ಇಬ್ಬರೂ ಟೀ ಪಾರ್ಟಿಯನ್ನು ಆನಂದಿಸಿದರು. ಎಲ್ಲರೂ ಸಂತೋಷದಿಂದ ಕುಣಿದಾಡಿದರು ಮತ್ತು ಹಾಡಿದರು. ಟಾಕಿ ಎಲ್ಲರಿಗೂ ಒಂದೊಂದು ಚಿಕ್ಕ ಉಡುಗೊರೆ ಕೊಟ್ಟನು. ಅದು ಎಲ್ಲರಿಗೂ ತುಂಬಾ ಇಷ್ಟವಾಯಿತು. ಅಂದಿನಿಂದ ಟಾಕಿ ಮತ್ತು ಬೆರೋನ್ ಅವರು ಸಮಯವನ್ನು ಆನಂದಿಸಿದರು ಮತ್ತು ಸಹಾಯ ಮಾಡುವುದರ ಮಹತ್ವವನ್ನು ಅರಿತುಕೊಂಡರು. ನೀವು ಒಲ್ಮನ ಒಳ್ಳೆಯ ಕೇಳುಗರು ನೋಡೋಣ. ನೀವು ಕೆಳಗಿನ ಪ್ರಶ್ನೆಗೆ ಉತ್ತರಿಸಬಹುದೇ? ಟಾಕಿ ಮತ್ತು ಬೆರೋನ್ ಯಾಕೆ ಕ್ಯಾರೆಟ್ ಅನ್ನು ಹುಡುಕಲು ಹೊರಟರು? ನೀವು ಹೇಗೆ ಮಾಡಿದ್ದೀರಿ ನೋಡೋಣ. ಉತ್ತರ: ಏಕೆಂದರೆ ಸಮಯ ಹೇಳುವ ಕ್ಯಾರೆಟ್ ಕಾಣೆಯಾಗಿತ್ತು ಮತ್ತು ಚಹಾ ಪಾರ್ಟಿ ಇತ್ತು. ನೀವು ಅತ್ಯುತ್ತಮ ಕೆಲಸ ಮಾಡಿದ್ದೀರಿ. ಈ ಕಥೆಯನ್ನು ನೀಗೆ ಓದಿಕೊಡುವುದರಲ್ಲಿ ನನಗೆ ತುಂಬಾ ಆನಂದವಾಯಿತು. ನಾ ಈಗ ಏವು ಖುಷಿಯಾಗಿರಲು ಆಶಿಸುತ್ತೇನೆ.